Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
KSRP ತುಕಡಿಗಳಿಂದ ಅವಧಿಗೂ ಮೀರಿ ಹೆಚ್ಚಿನ ಕೆಲಸ ನಡೀತಾ ಇದೆ. ರಾಜ್ಯದ KSRP ತುಕಡಿಗಳ ಕೆಲಸದ ಬಗ್ಗೆ ಸದನದಲ್ಲಿ ಚರ್ಚೆಯಾಗಿದೆ. ಅತಿಯಾದ ಒತ್ತಡದಿಂದ ಬಳಲುತ್ತಿದ್ದಾರೆ ಅನೇಕ ಸಿಬ್ಬಂದಿಗಳು. KSRP ತುಕಡಿಗಳಿಂದ ಅವಧಿಗೂ ಮೀರಿ ಹೆಚ್ಚಿನ ಕೆಲಸ ನಡೀತಾ ಇದೆ. ರಾಜ್ಯದ KSRP ತುಕಡಿಗಳ ಕೆಲಸದ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಅತಿಯಾದ ಒತ್ತಡದಿಂದ ಬಳಲುತ್ತಿದ್ದಾರೆ ಅನೇಕ ಸಿಬ್ಬಂದಿಗಳು. ಆದರೆ ಗೃಹ ಸಚಿವ ಪರಮೇಶ್ವರ್ ಬೇಜವಾಬ್ದಾರಿ ಉತ್ತರವನ್ನ ನೀಡಿದ್ದಾರೆ. ಕೆಲಸಕ್ಕೆ ಬರೋ ಸಿಬ್ಬಂದಿಗೆ ನಾವು ಊಟ ನೀಡ್ತೇವೆ ಅಂತ ಇವರು ಉತ್ತರವನ್ನ ನೀಡಿದ್ದಾರೆ. ಹಾಗಾದ್ರೆ ಕೇವಲ ಇವರು ಇಷ್ಟೊಂದು ಅವಧಿಗೂ ಮೀರಿ ಕೆಲಸವನ್ನ ಮಾಡ್ತಿದ್ದಾರೆ, ಇವರಿಗೆ ದೇಹಕ್ಕೆ ವಿಶ್ರಾಂತಿ ಬೇಡವಾ, ಬರೀ ಊಟ ಕೊಟ್ರೆ ಸಾಕಾಗತ್ತಾ ಅನ್ನೋದು ನಮ್ಮ ಪ್ರಶ್ನೆ. ಅಂದ್ರೆ ಹಾಗಾದ್ರೆ ಕೇವಲ ಊಟ ನೀಡಿದ್ರೆ ಸಾಕ? KSRP ಪೊಲೀಸರ ದೇಹಕ್ಕೆ ಹಾಗೂ ಮನಸ್ಸಿಗೆ ವಿಶ್ರಾಂತಿ ಬೇಡವಾ? ಪ್ರತಿನಿತ್ಯ 12ರಿಂದ 14 ಗಂಟೆಗಳ ಕಾಲ ಕೆಲಸವನ್ನ ಮಾಡ್ತಾ ಇದ್ದಾರೆ KSRP ತುಕಡಿಗಳು. ಸದನದಲ್ಲಿ ಈ ಒಂದು ಸಮಯದ ಅವಧಿ ಏನಿದೆ, ಅವರ ಹೆಚ್ಚಿನ ಸಮಯದ ಅವಧಿಯ ಕೆಲಸದ ಬಗ್ಗೆ ಚರ್ಚೆ ಕೂಡ ಆಗಿದೆ. ಹೆಚ್ಚಿನ ಸಮಯ ಕೆಲಸದಿಂದ KSRP ತುಕಡಿಗಳು ಬೇಸತ್ತು ಹೋಗಿವೆ. ಅಧಿಕಾವಧಿ ಕೆಲಸದಿಂದ ಅತಿಯಾದ ಒತ್ತಡದಿಂದ ಬಳಲುತ್ತಿದ್ದಾರೆ ಅನೇಕ ಸಿಬ್ಬಂದಿಗಳು. ಆದರೆ ಗೃಹ ಸಚಿವರು ಮಾತ್ರ ಬೇಜವಾಬ್ದಾರಿ ಉತ್ತರವನ್ನ ನೀಡಿದ್ದಾರೆ. ಸದನದಲ್ಲಿ ಕೆಲಸಕ್ಕೆ ಹಾಜರಾಗುವ KSRP ತುಕಡಿಗಳಿಗೆ ಊಟ ನೀಡ್ತೇವೆ ಅಂತ ಉತ್ತರವನ್ನ ನೀಡಿದ್ದಾರೆ. ಹಾಗಾದ್ರೆ ಊಟ ಒಂದು ನೀಡಿದ್ರೆ ಸಾಕ, ಅವರ ದೇಹಕ್ಕೆ ಅವರ ಮನಸ್ಸಿಗೆ ವಿಶ್ರಾಂತಿ ಬೇಡವಾ ಅನ್ನೋದು ಸದ್ಯದ ಪ್ರಶ್ನೆ. ಗೃಹ ಸಚಿವರಿಂದ ಈ ರೀತಿ ಬೇಜವಾಬ್ದಾರಿ ಉತ್ತರ ಬಂದಿದೆ.